Hi friends, welcome to Shashi Malenaadu channel. ನಾವಿವತ್ತು ಈವ್ನಿಂಗ್ ಟೈಮಲ್ಲಿ ಒಂದು ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ಹೇಳ್ತೀನಿ, ಅಡ್ರೆಸ್ ನೋಡಿ. ಈವ್ನಿಂಗ್ ಟೈಮಲ್ಲಿ ನೋಡಿ ಒಂದು ಹೈವೇಲಿ ಹೋಗ್ತಿದ್ವಿ. ಸನ್ಸೆಟ್ ನೋಡಿ, ಸನ್ಸೆಟ್ ಆಗೋ ಟೈಮು, ಸೂರ್ಯ ಎಲ್ಲ ಕಾಣಿಸ್ತಾ ಇರೋದು ನೋಡ್ತಾ ಇರ್ಬೋದು ನೀವು. ಕಾರ್ಕಳದ ಹತ್ತಿರ ನಾವು ಬೆಳುವಾಯಿ ಅಂತ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಬ್ರಹ್ಮಬೈದರ್ಕಳ ಗರಡಿಗೆ ಹೋಗ್ತಾ ಇದ್ದೀವಿ ನಾವು, ಕೋಟಿ ಚೆನ್ನಯ್ಯ ಅವ್ರ ಗರಡಿಗೆ. ಅಲ್ಲೊಂದು ಪೂಜೆ ಇತ್ತು. ನಾವು ಫ್ಯಾಮಿಲಿ ಎಲ್ಲ ನೋಡಿ ಕಾರಲ್ಲಿ ನಾವು ಹೋಗ್ತಾ ಇದ್ದೀವಿ. ಈವ್ನಿಂಗ್ ಟೈಮ್ ಜರ್ನಿ ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಸ್ಯಾಟರ್ಡೇ ಸ್ಕೂಲ್ ಎಲ್ಲ ವರ್ಕೆಲ್ಲ ಮುಗಿಸ್ಕೊಂಡು ನೋಡಿ ಬೆಳುವಾಯಿ ಇಲ್ಲಿಗೆ ಬಂದಿದ್ದೀವಿ. ಹೂಮಲ್ಕೆ ಬೆಳುವಾಯಿ ಅಂತ. ಅಲ್ಲಿ ಇವತ್ತು ಜಾತ್ರಾ ಮಹೋತ್ಸವ ಇದೆ, ಭಾನುವಾರದಿಂದ ಪೂಜೆ ಎಲ್ಲ ಇದೆ. ಅಲ್ಲಿ ಬರ್ತಿದೆ ನೋಡಿ ಯಾವ್ಯಾವ ದೇವರ ಹೆಸರನ್ನು. ನಾವಿಲ್ಲಿ ಒಂದು ಪೂಜೆ ಮಾಡಿಸ್ಕೊಂಡು ಹೋಗುವ ಅಂತ ಸಂಜೆ ಟೈಮಲ್ಲಿ ಬಂದ್ವಿ. ಕೋಮಲ್ಕೆ ಕೋಮಲ್ಕೆ ಸಾರಿ ಕೋಮಲ್ಕೆ ಬೆಳುವಾಯಿ ಇಲ್ಲಿಗೆ ಬಂದಿರೋದು. ನಾವೀಗ ಎಂಟ್ರೆನ್ಸಲ್ಲಿ ಇಲ್ಲಿ ಶುಕ್ರವಾರದಿಂದ ಭಾನುವಾರದವರೆಗೆ ಜಾತ್ರಾ ಮಹೋತ್ಸವ ನಡೀತಿದ್ದು, ನಾವಿಲ್ಲಿ ಶನಿವಾರ ದಿನ ಇಲ್ಲಿಗೆ ಬಂದಿದ್ವಿ ಬಂದಿದ್ದೀವಿ. ಎಂಟ್ರೆನ್ಸಲ್ಲಿ ಹೂವಿನ ಅಂಗಡಿ ಇತ್ತು. ಅಲ್ಲಿ ನಾವು ಮಲ್ಲಿಗೆ ತಗೊಂಡ್ಬಿಟ್ವಿ, ಊರಿನ ಮಲ್ಲಿಗೆ. ನೋಡಿ ವೆರೈಟಿ ವೆರೈಟಿ ಹೂಗಳಿದ್ದಾವೆ. ನಾವು ಒಂದು ಮಲ್ಲಿಗೆ ತಗೊಂಡ್ಬಿಟ್ವಿ. ನೋಡಿ ಊರಿನ ಮಲ್ಲಿಗೆ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ. ಕನಕಾಂಬರ, ಸೇವಂತಿಗೆ, ಕಾಗಡ ಹೂ ಸಹ ಇದೆ. ಈಗ ಹೂ ತಗೊಂಡ್ಬಿಟ್ಟು ನಾವು ಪೂಜೆ ಮಾಡಿಸ್ಲಿಕ್ಕೆ ಅಂತ ಬಂದ್ವಿ. ಇಲ್ಲಿ ಬಂದ್ಬಿಟ್ಟು ಗರಡಿ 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 ಇದು ಕೋಟಿ ಚೆನ್ನಯ್ಯ ಫೋಟೋ ಇಲ್ಲಿ ನೋಡ್ತಾ ಇರೋದು ನೀವು. ಕೋಟಿ ಚೆನ್ನಯ್ಯ. ಇಲ್ಲಿ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ವಿಡಿಯೋ ಮಾಡ್ತಾಯಿದ್ದೀವಿ. ಸಂಜೆ ಟೈಮ್ ಇನ್ನೂ ಪೂಜೆ, ಅದು ಜಾತ್ರೆಗೆ ಎಲ್ಲ ಕೋಲ ಎಲ್ಲ ಸ್ಟಾರ್ಟ್ ಆಗಬೇಕು, ಇನ್ನು ದರ್ಶನ ಎಲ್ಲ ಇರುತ್ತಂತೆ, ಕೋಲ ಎಲ್ಲ ಇದೆ. ಹಾಗಾಗಿ ಇದು ಲೇಟ್ ಇದೆ. ನಾವು ಸಂಜೆ ಟೈಮಿಗೆ ಬಂದಿರೋದ್ರಿಂದ ಅಷ್ಟೊಂದು ರಶ್ ಇಲ್ಲ, ಎಲ್ಲ ರೆಡಿ ಮಾಡ್ತಾಯಿದ್ವಿ. ಹೀಗೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಹೊರಟ್ವಿ. ಕೋಲಕ್ಕೆ ನಿಲ್ ನಿಲ್ಲಿಲ್ಲ, ಮತ್ತೆ ಕಳಸಕ್ಕೆ ಹೋಗ್ಬೇಕಂತ ಹೊರಟ್ಬಿಟ್ವಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank.